ತಾಲೂಕು ಸಾರ್ವಜನಿಕ ಆಸ್ಪತ್ರೆಗೆ ದಿನವೂ ನೂರಾರು ಸಂಖ್ಯೆಯಲ್ಲಿ ನಗರ, ಗ್ರಾಮೀಣ ಪ್ರದೇಶ ಹಾಗೂ ಜಿಲ್ಲೆಯ ವಿವಿಧ ಭಾಗಗಳಿಂದ ವೃದ್ಧರು, ಗರ್ಭಿಣಿಯರು, ಅಂಗವಿಕಲರು ಸೇರಿದಂತೆ ಬಡವರು ಚಿಕಿತ್ಸೆ ಹಾಗೂ ತಪಾಸಣೆಗಾಗಿ ಆಸ್ಪತ್ರೆಗೆ ಆಗಮಿಸುತ್ತಾರೆ. ಆದರೆ ಜನರು ಟೋಕನ್ ಪಡೆಯುವುದು ಕಡ್ಡಾಯ. ಜನಸಂಖ್ಯೆಯ ಅನುಗುಣವಾಗಿ ಕೌಂಟರ್ ಇಲ್ಲದೆ ಇರುವುದರಿಂದ ಜನರು ಸರತಿ ಸಾಲಿನಲ್ಲಿ ನಿಂತು ಟೋಕನ್ ಪಡೆಯಲು ದಿನವೂ ತೊಂದರೆ ಪಡುತ್ತಿದ್ದು, ಜನಸಂಖ್ಯೆಗೆ ಅನುಗುಣವಾಗಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮತ್ತೊಂದು ಕೌಂಟರ್ ಸ್ಥಾಪಿಸಬೇಕೆಂದು ಟಿಯುಸಿಐ ಜಿಲ್ಲಾ ಅಧ್ಯಕ್ಷ ಬಿಎನ್ ಯರ್ದಿಹಾಳ್ ಒತ್ತಾಯಿಸಿದ್ದಾರೆ.
ಆತ್ಮೀಯ ಸಿಂಧನೂರು ತಾಲೂಕಿನ ಜನತೆಯಲ್ಲಿ ಕೇಳಿಕೊಳ್ಳೋದಿಷ್ಟೇ ಮತ್ತು ರಾಜಕಾರಣಿಗಳಿಗೆ ಒಂದು ಎಚ್ಚರಿಕೆ ಏನಂದರೆ, ಇವತ್ತು ಸಿಂಧನೂರು ತಾಲೂಕಿನಲ್ಲಿ ತಾಲೂಕಿನಾದ್ಯಂತ ಜನಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ, ಈ ಜನಸಂಖ್ಯೆ ಜಾಸ್ತಿ ಆದ ಕಾರಣ ಇಲ್ಲಿ ಸಿಂಧನೂರು ತಾಲೂಕು ಆಸ್ಪತ್ರೆಯಲ್ಲಿ ದಿನನಿತ್ಯ ರೋಗಿಗಳು ಚೀಟಿ ಮಾಡೋದರ ಸಲುವಾಗಿ ಪರದಾಡ್ತಾ ಇದ್ದಾರೆ. ಎಮರ್ಜೆನ್ಸಿ ಕೇಸ್ಗಳು ಬರ್ತಾ ಇದ್ದರೆ ಕ್ಯೂ ನಿಂತು ಚೀಟಿ ತಗೊಳ್ಳೋದ್ರಲ್ಲಿ ರೋಗಿಗಳು ಹೈರಾಣ ಆಗ್ತಾ ಇದ್ದಾವೆ. ಆದ್ದರಿಂದ ಈ ಸದ್ಯ ಎರಡು ಕೌಂಟರ್ಗಳು ಕೆಲಸ ಮಾಡ್ತಾಯಿದ್ದಾವೆ. ಇನ್ನೊಂದು ಕೌಂಟ್ರಿಗೆ ಆದ್ಯತೆ ಕೊಟ್ಟು ಅದನ್ನು ಚಾಲು ಮಾಡಬೇಕು. ಮತ್ತು ಎಮರ್ಜೆನ್ಸಿ ಆಕ್ಸಿಡೆಂಟ್ ಅಂತ ಮತ್ತು ಪಾಯ್ಸನ್ ಕೇಸಿನಂಥ ಎಮರ್ಜೆನ್ಸಿ ಕೇಸುಗಳಿಗೆ ಮ್ಯಾನ್ಯುವಲ್ ಸಿಸ್ಟಮ್ನಲ್ಲಿ ಚೀಟಿ ಬರೆದುಕೊಡೋದ್ರ ಮುಖಾಂತರ ಅವರ ಪ್ರಥಮ ಚಿಕಿತ್ಸೆಗೆ ವ್ಯವಸ್ಥೆ ಮಾಡಿಕೊಡುವಂಥ ಒಂದು ವ್ಯವಸ್ಥೆ ಸಿಂಧನೂರು ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆಗಬೇಕು.